ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಎ ಜಿ ದೇಸಾಯಿ ಸರ್ಕಲ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದನ್ನು ಖಂಡಿಸಿ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರಮೇಶ್ ಬಳಲಗಿಡದ, ಶಶಿಕಾಂತ್ ತೇರದಾಳ, ಶಶಿಕಾಂತ್ ದೊಡಮಣಿ, ರವಿಕುಮಾರ್ ಸಿಂಗೆ, ಸೂರಜ್ ಕುಡ್ರಾಣಿ, ಕುಮಾರ್ ಆಲ್ಗೂರ್, ಸುಭಾಷ್ ರಬಕವಿ, ಸಂಗಮೇಶ್ ಕಾಂಬ್ಳೆ, ಪ್ರೇಮ್ ಬಳಲಗಿಡದ, ಪರಶುರಾಮ್ ಕಾಂಬ್ಳೆ, ಅರುಣ್ ಲಗಳಿ, ನಾಗರಾಜ್ ಕಾಂಬ್ಳೆ, ಭೀಮು ಮಿಸಿ, ಗಜಾನಂದ್ ಕಾಂಬ್ಳೆ, ಚಿದಾನಂದ್ ಜನವಾಡ, ಸುರೇಶ್ ನಡುವಿನಮಣಿ ಹಾಗೂ ದಲಿತ ಮುಖಂಡರು, ಕಾರ್ಯಕರ್ತರು ಈ ಹೋರಾಟದಲ್ಲಿ ಭಾಗಿಯಾಗಿದ್ದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ ಒಂಬತ್ತು ಒಂಬತ್ತು ಆರು ನಾಲ್ಕು ಎರಡು ಆರು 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 ಏಳು ನಾಲ್ಕು, ಜಮಖಂಡಿ.
ಅವ್ರ ಮನವಿ ಕೊಡ್ಬೋದು, ಏನೋ ಮಾಡ್ಬೋದು. ಅದು ಎಷ್ಟು ಸಕ್ಸಸ್ ಆಗುತ್ತೋ ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಏನಾದ್ರೂ ಇವತ್ತು ಕ್ರೆಡಿಟ್ ಕೊಡ್ಬೇಕಂದ್ರೆ ಬರ್ತಕ್ಕಂತ ಚುನಾವಣೆ ಒಳಗ ಬಿಜೆಪಿ ವಿರುದ್ಧ ಮತ ಹಾಕಿ ಬಿಜೆಪಿಯನ್ನ ಗ್ರಾಮ ಪಂಚಾಯತಿ ಹಿಡಿದು ಸಂಸತ್ತಿನ ಚುನಾವಣೆವರೆಗೂ ಸೋಲಿಸಿದಾಗ ಮಾತ್ರ ಅಂಬೇಡ್ಕರ್ ಅವ್ರಿಗೆ ನಾವು ನಿಜವಾದ ಕ್ರೆಡಿಟ್ ಕೊಟ್ಟಂಗಾಗತ್ತೆ. ಅಲ್ಲಿವರೆಗೂ ನಾವು ಇಲ್ಲೇ ಪ್ರತಿಭಟನೆ ಮಾಡ್ತೀವಿ. ಬಹುಶಃ ಸಾವಿರ ಬರ್ತಾರೆ, ಮನವಿ ಕೊಡ್ತೀವಿ, ಇಷ್ಟ ಆಗತ್ತೆ ಹೊರತು ಚುನಾವಣೆ ಬಂದಾಗ ನೀವ್ ಏನಾದ್ರೂ ಬಿಜೆಪಿಗೆ ಮತ ಹಾಕಿದ್ರೆ ಅದು ಸಂವಿಧಾನ ವಿರೋಧಿ, ಸಂವಿಧಾನ ಬದಲಾವಣೆ ಮೊದಲು ಏನು ಬದಲಾವಣೆ ಮಾಡ್ಲಿಕ್ಕೆ ನೀವು ಓಟ್ ಹಾಕಿದಂಗ ಆಗತ್ತೆ. ಅದಕ್ಕೆ ಬಿಜೆಪಿ ಸರ್ಕಾರವನ್ನ ಗ್ರಾ- ನಮ್ಮ ಗ್ರಾಮ ಪಂಚಾಯತಿ ಹಿಡ್ಲಿಕ್ಕೆ ಕಿತ್ತು ಹೋದಾಗ ಮಾತ್ರ ನಾವು ಅಂಬೇಡ್ಕರ್ ಅವ್ರಿಗೆ ಒಂದು ಕ್ರೆಡಿಟ್ ಕೊಡ್ಲಿಕ್ಕೆ ಸಾಧ್ಯ ಐತೆ ಬಂಧುಗಳೇ, ಮತ್ತು ಏನು ಸಂವಿಧಾನ ಬಚಾವ್ ಮಾಡ್ಲಿಕ್ಕೆ ಸಾಧ್ಯ ಐತೆ. ಸೊ ಇಷ್ಟ ಹೇಳಿ, ಏನು ಸಂಸತ್ತಿನಲ್ಲಿ ಮಾತನಾಡ್ತಕ್ಕಂತ ಒಬ್ಬ ನಾಲಾಯಕ ಅಮಿತ್ ಶಾ ಮ- ಏನು ಮಾನ್ಯ ನರೇಂದ್ರ ಮೋದಿ ಅವರನ್ನು ಖಂಡನೆ ಮಾಡ್ಬೇಕಾಗಿತ್ತು, ಏನು ದೇಶದ ಪ್ರಧಾನಮಂತ್ರಿಯಾಗಿ. ಆತ ಖಂಡನೆ ಮಾಡ್ಲಿಲ್ಲ, ಸಮರ್ಥನೆ ಮಾಡ್ಕೊತಾನ. ಅವ ಒಬ್ಬ ಇಡಿಯಟ್.
ಪ್ರಧಾನಮಂತ್ರಿ ಆಗಿರಿ, ಖಂಡನೆ ಮಾಡೋ ಬದಲು ಸಮರ್ಥನೆ ಮಾಡ್ಕೊತಲ್ಲ. It's stupid nonsense English words. So ಇಷ್ಟು ಹೇಳಿ, ತಮ್ಗೆಲ್ಲ ಗೊತ್ತಿರುವಂಗ ಅವನನ್ನ ಈ ಕೇಂದ್ರ ಸಚಿವ ಸಂಪುಟದಿಂದ ಕೈ ಬಿಡ್ಬೇಕು, ಅವನನ್ನ ಅದನ್ನ ವಜಾಗೊಳಿಸಬೇಕು ಕೂಡಲೇ. ಮಾನ್ಯ ರಾಷ್ಟ್ರಪತಿಯವರು ಗಡಿಪಾರ್ ಮಾಡ್ಬೇಕು ಆತನನ್ನ ದೇಶದ. ಯಾಕಂದ್ರೆ ಆಲ್ರೆಡಿ ರಾಜ್ಯದಿಂದ ಗಡಿಪಾರ್ ಅದ ನಾವು ಗುಂಡ. ಇನ್ನು ದೇಶದಿಂದ ಗಡಿಪಾರ ಆದಾಗ ಮಾತ್ರ ಈ ಭಾರತ ದೇಶ ಸುಶಿಕ್ತವಾಗಿ ಮತ್ತು ಸುಭದ್ರವಾಗಿರ್ಲಿಕ್ಕೆ ಸಾಧ್ಯ ಐತಿ. ಇಂಥವರನ್ನ ಬಿಟ್ಟಿದ್ದೆ ಆದ್ರೆ ಜಾತಿವಾದ, ಕೋಮುವಾದ, ಇನ್ನಷ್ಟು ದೇಶದಲ್ಲಿ ಕೋಮುಗಲಭೆಗಳು ಹೆಚ್ಚಾಗ್ತಾವ. ದಲಿತರ ಒಂದು ತಾಳ್ಮೆಯನ್ನ ಏನು ಕೆಲಕಬೇಡ್ರಿ ಬಿಜೆಪಿ ಸರ್ಕಾರ. ಈಗಾಗಲೇ ಹದಿನೆಂಟುನೂರ ಹದಿನೆಂಟು ಕೊರೆಗಾಂವ್ ಯುದ್ಧವನ್ನ ಮಾಡಿ ಕೇವಲ ಐದು ನೂರ ಇರ್ತಕ್ಕಂತ ಒಂದು ಪಡೆಯ ಇಪ್ಪತ್ತೆಂಟು ಸಾವಿರ ಸೈನಿಕರನ್ನು ಸೋಲಿಸಿದ ಇತಿಹಾಸ ಐತಿ. ಒಂದು ವೇಳೆ ಸಂವಿಧಾನಕ್ಕೆ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಕ್ಕೆ ನೀವು ಬಂದ್ರೆ ಎರಡನೇ ಕೊರೆಗಾಂವ್ ಭಾರತ ದೇಶದಾಗ ಆಗತ್ತಂತ ಹೇಳ್ತಾ, ಮಾನ್ಯ ರಾಷ್ಟ್ರಪತಿ ಅವರನ್ನು ವಜಾಗೊಳಿಸಿ ಅವನ ಕೇಂದ್ರ ಸಂಪ ಅಮಿತ್ ಶಾನನ್ನ ವಜಾಗೊಳಿಸ್ಬೇಕಂತ ಹೇಳಿ ಈ ಮೂಲಕ ಆಗ್ರಹಿಸುತ್ತಾ, ನಮ್ಮ ಒಂದು ಹೋರಾಟದ ಬೆಂಬಲಕ್ಕೆ ಎಸ್ ಡಿ ಪಿ ಪಕ್ಷದವರು ಸಹ ಬಂದಿದ್ದಾರೆ. ಅವರು.